ಏ, ನಮ್ ಗೀತಿನ ಕೂಗಿದ್ರೇನೆ? ಅಯ್ಯ, ಕೂಗುದ್ನ ಇಲ್ಲ. ಲೇ ಅಪ್ಪ ರಮೇಶ, ಗೀತಾ ಅಕ್ಕನ ಕೂಗ್ದೇನಾ?
ಹ್ಞೂ ಇಡಮ್ಮಜ್ಜಿ, ಕೂನಿ ನಾನು.
ಇವಳ ಸುನಂದಿನ? ಇಲ್ಲ ಇಲ್ಲ, ಅವನು ಕಿರಣ್ ಏನೋ ಮದುವೆ ಮಾಡ್ಕೊಂಬಂದವನಂತೆ. ಅವಳ ಅವ್ರ ಹುಟ್ಟಿದ ಮನೆಗೆ ಹೋಗೋರೆ. ಹ್ಞೂ, ಕಿರ್ಗಾಡ್ ಮದುವೆ ಮಾಡ್ಕೊಂಬಂದವನಂತೇನು? ಹ್ಞೂ, ಮಾಡ್ಕೊಂಬಂದವನಂತಮ್ಮ. ಹ್ಞೂ, ಹೋಗೋರು. ಎಂಡ್ರು ಗಂಡವ್ರು ಇಬ್ರು ಲಬ್ ಲಬೋ ಅಂತ ಬಾಯ್ ಬರ್ಕೊಂಡು ಹೋದ್ರು. ಸುನಿತಾ, ಬೋರ್ಡಿಂಗ್ ಕಳ್ಸೋಗ, ಮೂರು ಜನ ಆತಾರೆ. ಹ್ಞೂ ಸರಮ್ಮ, ಕಳಿಸ್ತೀನಿ. ಕಳ್ಸೋದೇನೋ ಕೂಗ್ಬಿಟ್ಟು ಬಾ ಹೋಗು. ಹ್ಞೂ, ಆ ರಮೇಶ್ನ ಕೂಗುದ್ನ ಇಲ್ಲ?
ಕೂನಿ ಇಡಮ್ಮಜ್ಜಿ, ಬರೋಕನ್ನ ಎಲ್ಲಾರನ್ನೂ ಕೂನಿ ನಾನು.
ಇರಪ್ಪ, ಇನ್ನೊಂದ್ಸತಿ ಇವಳ ಸುನೀತಾ ಕೂಗ್ಬಿಟ್ಟು ಬರ್ಲಿ. ಹೋಗು, ಕೂಟ್ ಹೋಗು. ಕೂಟ್ ಬರ್ತೀನಿ ರಮ. ವಾಣಿ ಎಲ್ಲ?
ಬತ್ತಾವಲ್ ಬತ್ತಾವಲೆ.
ಅವ್ರ ಅಮ್ಮನಿದ್ದಿದ್ರೆ ಈ ಟೈಮಾಗ ಎಷ್ಟು ಸಂತೋಷ ಬೀಳೋಳು ಇರಮ್ಮ. ಅಲ್ಲೇನಕ್ಕ, ಎಂತ ಮಾತಾಡ್ದೆ ಎತ್ತು ತಾಯಿ? ಹಾಂ, ಸಂತೋಷ ಬೀಳ್ದಿರೋಳ.
ಅಕ್ಕ, ನೇತಕ್ಕ, ನೀನ್ ಚೆನ್ನಾಗಿ ಕಾಣ್ತಾ ಇದ್ಯಾ.
ಹೌದಾ ರಮೇಶ?
ಹ್ಮ್.
ಅಕ್ಕ ಈಗ ಬಣ್ಣರಷ್ಟು ಒಬ್ಬಳಿಯವ್ರಿಗೆ ಯಾರು ಇಲ್ಲ ಹೋಗಮ್ಮ. ಯಾರ ತಾನೇ ಹೇಳ್ಬೇಕಾಗಿತ್ತು ನಾವು? ಯಾರ ತಾನೇ ಹೇಳೋಣ?
ಯಾಕೆ ಹೇಳೋದೋ ಏನೋ ಅಮ್ಮ, ನಂಗೆ ಬರಲ್ಲ.
ಇರಮ್ಮಜ್ಜಿ, ನಮ್ಮ ಅಮ್ಮನ್ ಮೆಹಂದಿ ಹಾಕ್ತಾಳೆ.
ಆಗ್ತಾಳೆ ನಿಮ್ಮಮ್ಮನ?
ಹ್ಞೂ, ಹಾಕ್ತಾಳೆ.
ಹಾಗಾದ್ರೆ ನನ್ನ ಮಗಳೇ ಅವಳಂತೇಳಿ ಆಗ್ತಾಳೆ. ನನ್ನ ಮಗಳೇ ಇದು, ಯಾಕ ಬೇರೆಯವರು? ಏ ಬಾರೆ ಬೋಡಿಗೆ ಎಷ್ಟೊತ್ತೆ? ಏ, ಬರ್ತಾ ಇದ್ದೀನಿ ಇರಮ್ಮ. ಅಣ್ಣ, ಹುಡುಗನವ್ರ ಮನೆಗೂ ಇವತ್ತೇ ಅರ್ಶಿನ ಶಾಸ್ತ್ರ? ಹೂನೆ, ಇವತ್ತೇ. ನಾಳೆನಲ್ಲ ನಮ್ಮ ಮದುವೆ? ಇವತ್ತೇ. ಹ್ಞೂ, ಅಲ್ಲಿ ದೇವಸ್ಥಾನದಾಗ ಹೋಗಿ ಬೊಟ್ಟು ಕಟ್ಕೊಂಬರೋದಷ್ಟೇ. ಇವತ್ತೇ ಮದುವೆ. ಇವತ್ತೇ ಅವ್ರ ಮನೆಗೂ ಇವ್ರ ಮನೆಗೂ ಎಲ್ಲ ಅರ್ಶಿನ ಶಾಸ್ತ್ರ. ಓ ಹೌದಾ, ಸರಿ ಸರಿ. ಹಂಗಾದ್ರೆ ನೀನು ಹೋಗೆ, ನೀ ಇಕ್ಕೋಗು. ಎಲ್ಲ ಇಕ್ಕಿದಿರಲ್ಲ, ಇನ್ನೇನು? ನೀನು ಹಂಗಿಕ್ಕೆ ಮೂರು ಜನ ಆಗ್ತೀರಿ, ನಾನು, ನೀನು, ಸುನೀತಾ. ಓ ಸರಿ ಸರಿ. ಹೌದು, ಕೃಷ್ಣ ಅದನ್ನ ಕಾಣ್ತಾ ಇಲ್ಲ.
ಹೇಳದಮ್ಮ ಮದುವೆನಪ್ಪ ಅಂತ, ಅದು ಎತ್ತೋಟ್ಬಿಟ್ನ ಏನೋ.
ಅವನ್ಗೆ ಅದೇನೋ ಇಲ್ಲಿರ್ಬೇಕಂದ್ರೆ ಬಾಧೆಣ, ಊರ್ ಕೊಟ್ಬಿಡ್ತಾನೆ. ನಮ್ಮ ಮನೆಗೆ ಅವ್ನು ಇರ್ಬೇಕು.
ಓ, ಹಂಗಾದ್ರೆ ಎಲ್ಲ ಊರ್ಗೆ ಹೋಗಿರ್ಬೇಕಮ್ಮ.
ಮೂರು ಜನ ಆಯ್ತು, ಇಕ್ಬಿಟ್ಟು ಆ ತಟ್ಟೆಗಳೆಲ್ಲ ನೀನು ಬೆಳಗ್ಬಿಟ್ಟು ಎಬ್ಬರಿಸ್ಬಿಡೋದೆ. ಹ್ಞೂ, ಒಂದು ದೊಡ್ಡ ಚೌಟ್ರಾಗ ಮದುವೆ ಮಾಡಿದ್ರೆ ಆ ಚೌಟ್ರಾಗೆ ಎಲ್ಲ ಶಾಸ್ತ್ರಗಳು ಮಾಡ್ಬೋದಾಗಿತ್ತಮ್ಮ. ಹ್ಞೂ, ಮಾಡೋಣ ಹೇಳ ಚೌಟ್ರಿ. ಹ್ಞೂ, ಹೆಂಗೆ ಹೇಳ್ತಾನೆ ನೋಡಿ ನಮ್ಮ ಬೋಡಿ. ಹ್ಞೂ, ಆ ಇರೋದು ಒಬ್ಬ ಮಗಳು ಕುಮಾರನ್ ಮಾಡಿದ್ರೆ ಬೇಡ ಅನ್ನೋರಾ?
ಇರ್ಬೇಕಲ್ಲಮ್ಮ ಬೋಡಮ್ಮ, ದಂಡಿಗೆ ಇರ್ಬೇಕಲ್ಲ. ದಂಡಿಗೆ ಇದ್ದಿದ್ರೆ ನಾನು ಮಾಡಂತಾನೆ.
ನಿಮ್ಮ ಹತ್ರ ಇಲ್ಲ ಅಂದ್ರೆ ನಿಮ್ಮ ಅಳಿನ ಹತ್ರ ಅದಲ್ಲಣ್ಣ?
ಏನು ಬೇಡ ಸುಮ್ಮನೆ ಇವಾಗ ಬೋರ್ ಬೇರೆ ಹಾಕ್ಸ್ಕೊಟ್ಟವನೆ. ಹಾಂ, ಅವೆಲ್ಲ ಏನು ಬೇಡ, ಸಾಕು ಸಾಕು. ಹೆಂಗೋ ನಮ್ಮ ಮೀರಮ್ಮನ ದೊಡ್ಡ ಮನ್ಸು ಮಾಡಿ ಅಮ್ಮನ ಹೊಲನ ನಮಗೆ ಕೊಟ್ಲಮ್ಮ. ಏನೋ ನೀವು ಬೆಳೆದಿದ್ರಾಗ ಒಂದಷ್ಟು ನಮಗೂ ಕೊಡ್ರಣ, ಯಾಕೆ ಸುಮ್ಮನೆ ಖಾಲಿ ಬಿದ್ದಿರೋದು ಅಂತ.
ಅಯ್ಯೋ, ಖಾಲಿ ಬಿದ್ದನಲ್ಲ, ಏನನ್ನ ಬೆಳೆ ಇಕ್ಕಣ ನೀನು. ಇಷ್ಟ ಇದ್ರೆ ಕೊಡು, ಇಲ್ಲ ಅಂದ್ರೆ ಬಿಡು.
ಹಂಗನ್ನಕತ್ತದೇನಮ್ಮ, ಹಂಗನ್ನಕತ್ತದ?
ಲೇ ಕುಮಾರ.
ಏನಕ್ಕ?
ನಮ್ಮ ಚಂದ್ರನ್ ಅಂತ ಇದ್ನಪ್ಪ. ಹ್ಞೂ, ಕುಮಾರಪ್ಪನ ಹತ್ರ ನೀರು ಬಿಡಿಸ್ಕೊಬೇಕು, ನಾವು ಏನನ್ನ ಬೆಳೆಗ್ಲಿಬೇಕು ಅಂತ. ಅಲ್ಲಿ ಸಿಕ್ಕಿರೋದೇ 2,500 ಅಯ್ಯಪ್ಪನ ಕೆಲಸ ಅಲ್ಲ, ಇನ್ನೆಲ್ಲ ಅಯ್ಯಪ್ಪನ್ ಬಿಡೋದ? ಹಾ, ಎಂಥದ್ದಿಲ್ಲ, ಏನಕ್ಕೆ ಸುಮ್ಮನೆ ಹಾಕ್ಸ್ಕೊಳ್ಳಿ ದಂಡಿಗೆ ಅದೇನ ದುಡ್ಡು. ಲೇ, ನೀನ್ ಕ್ಯಾಶ್ ನೋಡಲ್ಲ ಇರೇ, ಎಲ್ಲದೇ ದುಡ್ಡು ಅವನ ಹತ್ರ? ಅವನ ಮಕ. ಅಯ್ಯ, ನೀನ್ ಕ್ಯಾಶ್ ನೋಡು, ಅವನ ಹತ್ರ ದುಡ್ಡಿದ್ದು ಇಲ್ಲೇನೋ ಹಂಗಾದ್ರೆ? ದುಡ್ಡು ಇಲ್ಲ, ದುಗ್ಗಾಣೇನೂ ಇಲ್ಲ, ತಕ.
ನೋಡೋಣ ಇರಕ್ಕ, ನೋಡೋಣ ನೋಡೋಣ. ನಮ್ಮ ಕಣ್ಣನೇ ಸಾಲಲ್ಲ, ಚಿಕ್ಕದಾಗಿ ಸಿಕ್ಕಿರೋದು. ನೋಡೋಣ, ಆದರೆ ಬಿಡ್ತೀನಕ್ಕ.
ಏನೋ ನೋಡಪ್ಪ. ಎದ್ದೇಳಮ್ಮ ನೇತ್ರ, ಎದ್ದೇಳು, ಇನ್ನ ಚಪ್ಪರ ಶಾಸ್ತ್ರಗಳು ಎಲ್ಲ ಎದ್ದೇಳು. ಭದ್ರಪ್ಪ, ಅಲ್ಲ ಅರ್ಜುನ್ ಮನೆಯಾಗ ಒಬ್ನೇ ಹಿಂಗೆ ಬಂದು ನಿಂತ್ಕೊಂತಾರೇನಾ?
ಆ ಏನಾಗಲ್ಲ ನಡಿಯಕ ಒಳಕ.
ಓ, ಏನು ಆಗಲ್ಲ ಅನ್ನೋದಲ್ಲಪ್ಪ, ಬರ್ಕೂಡ್ದಪ್ಪ ಹಿಂಗೆಲ್ಲಾನು. ಕೌ ರತ್ನಕ್ಕ, ರತ್ನಕ್ಕ.
ಏನಾಗಲ್ಲ ಬಿಡ, ನಡಿಯಕ, ಊಟ ತಿನ್ನು ನಡಿಯಕ.
ಆಯ್ತಪ್ಪ, ತಿನ್ಬಿಟ್ಟು ಬನ್ನಿ.
ಡ್ಯಾಡಿ.
ಮಗಳು ಏನೋ ಹೇಳ್ತಾಳೆ ನೋಡಪ್ಪ.
ಹೇಳ್ತಾಳಕ್ಕ, ಹ್ಞೂ ಎಲ್ಲ ಹೇಳ್ತಾಳೆ. ಏನಮ್ಮ?
ಏನು ಇದೆಲ್ಲ? ನೀವ್ ಯಾಕೆ ಅರ್ಶಿನ ಎಲ್ಲ ಹಚ್ಕೊಂಡಿದ್ದೀರ ಮೈಗೆ? ಆ?
ಮದ್ವೆನೇ?
ಮದ್ವೆನಾ? ಬೇಡ ಅಂತ ಹೇಳಿದ್ದೀರಲ್ಲ ನಾನು ಮೊನ್ನೆನೆ.
ನೀನ್ ಹೇಳ್ಬಿಟ್ರೆ ಆಗೋಗ್ಬಿಡ್ತಾ? ನಾಗಮ್ಮ ಬಾಕ.
ತುರಮಣಿ ಅಜ್ಜಿ.
ಇವಳದೊಂದು ಸಾವು ನಾಗಮ್ಮ, ನಂಗ ನನ್ನ ಪ್ರಾಣ ಹಿಂಡ್ತಾಳಮ್ಮ, ನನ್ನ ಪ್ರಾಣ ಹಿಂಡ್ತಾಳೆ. ಎದ್ರೆ ತಪ್ಪು, ಕುಂತ್ರೆ ತಪ್ಪು, ಅಜ್ಜೆ ಅಜ್ಜೆ ಅಜ್ಜಿ ಅಂತ ಏನಮ್ಮ ಮಾಡೋದು ಇವಳನ್ನ? ಲೇ, ನೀನ್ಯಾಕೆ ಅರ್ಜುನ್ ಮೈಯಾಗ ಇಲ್ಲಿ ಬಂದು ನಿಂತಿದ್ದೆ? ನಡಿಯ ಒಳಕ. ಓ, ಹೇಳ್ ಮಾತು ಕೇಳಲ್ಲ ನಾಗಮ್ಮ, ಅಪ್ಪನಾಗ್ಲಿ ಮಗಳಾಗ್ಲಿ. ಬೊಲೆ ಮೊಂಡು ಇವ್ರಿಬ್ರ ಹತ್ರ ಹೇಗದ್ ಬಂದದ್ ನೋಡಿ, ಒಬ್ನೇ ಬಂದು ನಿಂತ್ಕೊಂಡವನೆ. ಅದೇ ನಾನು ಹೇಳ್ತಾ ಇದ್ನೆ, ಅರ್ಜುನ್ ಮೈಯಾಗ ಎಲ್ಲ ಈಚೆಗೆ ಬರ್ಕುಡ್ದಪ್ಪ ನಡಪ್ಪ ಅಂತ. ಏನೇ ನಿಂದು, ಏನ್ ನಿಂದು ಗೋಳಿ ಹೇಳು. ಹ್ಞೂ ಮಾತಾಡು.
ನಾನು ಹೇಳ್ದೆ ತಾನೇ ಮದ್ವೆ ಮಾಡೋದು ಬೇಡ, ನಮ್ ಡ್ಯಾಡಿಗೆ ನಮ್ಮ ಮಮ್ಮಿ ಬರ್ತಾರೆ ಅಂತ. ಮತ್ತೆ ಮದ್ವೆ ಮದ್ವೆ ಅಂತ ಇದ್ದೀರಾ? ಯಾಕೆ ನಮ್ ಡ್ಯಾಡಿಗೆ ಈ ತರ ಎಲ್ಲ ಮಾಡಿರೋದು ನೀವು?
ಲೇ, ನನ್ನ ಕೈಲಿ ಆಗಲ್ಲ, ಕುಂತ್ರೆ ಕಾಲು ನೋವು, ನಿಂತ್ರೆ ಮೈ ನೋವು. ಹ್ಞೂ, ನನ್ನ ಕೈಲಿ ಮನೆ ಕೆಲಸ ಮಾಡೋಕ್ಕಾಗಲ್ಲ ಅಷ್ಟೇ. ಅದಕ್ಕೆ ನಿಮ್ಮಪ್ಪನ ಮದುವೆ ಮಾಡ್ತಾ ಇದ್ದೀನಿ.
ನಾನ್ ಮೊನ್ನೆನೇ ಹೇಳ್ದೆ ತಾನೇ ಇಷ್ಟೆಲ್ಲ ಕಾಯಿಲೆ ಹಾಕೊಂಡು ಯಾಕೆ ಬದುಕಿದ್ದೀರಾ ಅಂತ.
ನನ್ನ ಮಗನಿಗೋಸ್ಕರ ಬದುಕಿದ್ದೀನಿ. ಹ್ಞೂ, ನನ್ನ ಮಗನಿಗೋಸ್ಕರ ಬದುಕಿದ್ದೀನಿ.
ನೋಡ್ತೀರ ಮನೆ ಅಜ್ಜಿ, ಸುಮ್ಮನೆ ನೀನು ಈ ಕಿತಾಪತಿ ಎಲ್ಲ ಮಾಡಬಾರ್ದು ಆಯ್ತಾ? ನಮ್ಮ ಅಮ್ಮಮ್ಮ ಬರ್ತಾರೆ. ಅಮ್ಮಮ್ಮ ಬಂದ್ಮೇಲೆ ನಮ್ಮ ಮಮ್ಮಿನ ನಾನು ನಮ್ಮ ಅಮ್ಮಮ್ಮ ಹೋಗಿ ಇಬ್ರು ಕರ್ಕೊಂಡ್ ಬರ್ತೀರಿ.
ನೀನು ಹೋಗಬೇಡ, ನಿಮ್ಮ ಅಮ್ಮಮ್ಮನ ಕಳ್ಸು. ಹ್ಞೂ, ನಿಮ್ಮ ಅಮ್ಮಮ್ಮನ ಕಳ್ಸು, ಕರ್ಕೊಂಬರ್ಲಿ.
ಇಲ್ಲ, ನಮ್ಮ ಅಮ್ಮಮ್ಮನ ಜೊತೆ ನಾನು ಹೋಗ್ತೀನಿ.
ನೀನೇನಪ್ಪ, ನಾನೇನು ಮಾಡೋಕ್ಕಾಗಲ್ಲ.
ನಮ್ಮ ಅಮ್ಮಮ್ಮನ ಯಾಕೆ ಮದ್ವೆ ಕರ್ದಿಲ್ಲ? ಯಾಕೆ ಕರ್ದಿಲ್ಲ ನಿಮ್ ಮಗನ್ ಮದ್ವೆಗೆ?
ನಿಮ್ಮ ಅಮ್ಮಮ್ಮನ ಅದೆಲ್ಲಿ ಮುಳುಗ್ತಾಳೋ, ಅದೆಲ್ಲಿ ತೇಳ್ತಾಳೋ ಮಾತಾಯಿ ನಮ್ಮಮ್ಮನ. ನಾನು ಎಲ್ಲಿ ಹೋಗ್ಲಮ್ಮ ನಿಮ್ಮ ಅಮ್ಮಮ್ಮನಿಂದೆ? ಕೋವಕ್ಕೆ ಹೋಗೋಳಂತೆ, ಕೋವಕ ಬರ್ತಾಳೆ ಹೇಳು.
ಗೋವಾ ಅಲ್ಲ, ಅದು ಗೋವಾ.
ಯಾತ್ರದೋ ಒಂದು. ಹ್ಞೂ, ಏನಾಗಮ್ಮ ಪುರಾಣ ಕೇಳ್ತಾ ಇರೋದು? ಅದ್ಯಾಕೆ, ಇದ್ಯಾಕೆ, ಇದು ಏನಕ್ಕೆ? ಓ, ಇವಳು ಕೇಳಿ ಹೇಳಿ ಹೇಳಿ ನಂಗೆ ಸಾಕಾಗ್ಬಿಟ್ಟದಮ್ಮ. ಹ್ಞೂ.
ತುರಮಣಿ ಅಜ್ಜಿ, ಬಾಯ್ ಮುಚ್ಚು. ನನ್ ಮೇಲೆ ಎಲ್ಲಾರ್ಗೂ ಚಾಡಿ ಹೇಳ್ಬೇಡ ನೀನು.
ಲೇ, ನಾನು ಯಾಕೆ ಹೇಳಿಲ್ಲ, ನಾಗಮ್ಮನ್ ಕೇಳಿದ್ದು. ಹಾಂ.
ಈ ಮದ್ವೆ ನಡಿಬಾರ್ದು ಅಷ್ಟೇ.
ಬಾಯಿ ಮುಚ್ಕೊಂಡು ಹೇಳತ್ತ. ಹೋ, ಇವಳ್ದೊಂದು ನಂಕ ರಾವಡಿ. ಹೋಗಲ್ಲೇ ಹೋಗಿ ಮುಟ್ಕೋಕೆ ಅತ್ತ.
ನಮ್ಮ ಮಮ್ಮಿ ಬರ್ತಾರೆ ಇರು, ನಿಂಗಿದೆ ಇರು ಗ್ರಾಚಾರ.
ಹಾ, ಬರ್ತಾಳೆ ನಿಮ್ಮ ಮಮ್ಮಿ ಗಾಳಿನ ಕೇಳ್ಕೊಂಡು. ಅಯ್ಯಯ್ಯ, ಮದುವೆ ಮನೆಗೆ ಏನಮ್ಮ ಅಜ್ಜಿ ಮೊಮ್ಮಗಳದ್ದು ಜಗಳ? ನನ್ನ ಪ್ರಾಣ ತಿಂತಾಳೆ ನಾಗಮ್ಮ, ತಿಂತಾಳೆ. ಹ್ಞೂ.
ಡ್ಯಾಡಿ, ನಿಮ್ಗೆ ಈ ಮದ್ವೆ ಇಷ್ಟ ಇದೆಯಾ?
ಇಷ್ಟ ಇರೋದಕ್ಕೆ ಅವ್ನು ಮದುವೆ ಆಗ್ತಾ ನೀನು ಬಾಯಿ ಮುಚ್ಕೊಂಡು ನಡಿಯಲ್ಲ, ನಡಿಯ. ಏನು ಬೋಲ್ ತಲಾಟೆ ಮಾಡ್ತಾಳೆ ಇವಳಿಗೆ, ಬಿಡ್ಬೇಕು ಸರಿಯಾಗಿ. ಹ್ಞೂ, ತಿಕ್ಕದ ಮೇಲೆ ಅಲ್ಲಿ ಬರಗಿ ಬರಂಗ್ ಬಿಡ್ಬೇಕು.
ನೀನ್ ಬಾಯಿ ಮುಚ್ಕೊಂಡಿರ್ಬೇಕು.
ಬಾಯಿ ಮುಚ್ಕೊಂಡೆ ಇರೋದು, ನಡಿ ಒಳಕ, ನಿಮ್ಮ ಅಪ್ಪನ ಕರ್ಕೊಂಡು ನಡಿ.
ನಮ್ಮ ಅಮ್ಮಮ್ಮ ಬರ್ತಾರೆ, ಬರ್ಲಿ, ನಮ್ಮ ಅಮ್ಮಮ್ಮಗೆ ಹೇಳ್ತೀನಿ ನಿನ್ ಮೇಲೆ.
ಹೇಳಿ ಅಂತ ನಡಿ. ಏ, ನಿಮ್ಮ ಅಮ್ಮಮ್ಮನ ಬೊಲೆ ಗನಂದಾರಿ. ಹ್ಞೂ, ಈ ವಯಸ್ಸಿನಾಗಿ ನನ್ನ ಮದುವೆ ಮಾಡ್ಕೊಂಡ್ ಬಂದವಳೆ, ಮಾನ ಮರ್ಯಾದೆ ಬಿಟ್ಟವಳು. ಊರು ಹೋಗು ಅಂತದೆ, ಕಾಡು ಬಾ ಅಂತದೆ.
ತುರಮಣಿ ಅಜ್ಜಿ, ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಬಾಯಿ ಮುಚ್ಕೊಂಡೆ ಇರೋದು, ನಡಿ ಒಳಕ. ಅಕ್ಕ, ಬೆಳಗ್ಗೆ ಎಷ್ಟೊತ್ತಿಗೆ ಹೋಗೋದು? ನಾಗಮ್ಮ, 5 ಗಂಟೆಗೆ ಹೋಗೋಣ ಅಂತ. ಹ್ಞೂ, 5 ಗಂಟೆಗೆ ಹೋಗೋಣ ಅಂತ. ನೀನು 5 ಗಂಟೆಗೆ ಬಂದ್ಬಿಡಮ್ಮ. ಹಾಂ, 5 ಗಂಟೆಗೆ ಹೋದರೆ 6:30ರಿಂದ 7 ಗಂಟೆಗೆ ಇರೋದು ಮುಹೂರ್ತ. ಅಲ್ಲೇನಾ ಭದ್ರಾ?
ಹ್ಞೂ ಅಮ್ಮ, 6:30ರಿಂದ 7:30 ಗಂಟೆ.
ಹ್ಞೂ, ಹೋಗಿ ಆ ಟೈಮಾಗ ತಾಳಿ ಕಟ್ಸ್ಕೊಂಬಿಟ್ಟು ಮನೆಗೆ ಕರ್ಕೊಂಬಂದ್ಬಿಡೋಣ ಅಂತ. ಬೆಳಗ್ಗೆನೆ ಬಂದ್ಬಿಡು ನಾಗಮ್ಮ. ಹ್ಞೂ, ಅದು ಸರಿ ಅಕ್ಕ, ಬರ್ತೀನಲ್ಲ. ಸರಿ, ನಾನು ಓದ್ತೀನಿ. ಇವಳನ್ನ ಲಕ್ಷ್ಮಿನ ಕಳಿಸ್ತೀನಿ, ಏನಾರು ಕೆಲಸ ಮಾಡಿಸ್ಕಕ್ಕ. ಅಯ್ಯ, ನೀನು ಇರು, ಹೋಗಿ ಅಂತೆ. ಅಯ್ಯೋ, ಮನೆ ಹತ್ರ ಇರ್ತೀನಿ, ಯಾರನ್ನ ಒಬ್ರು ಇರಬೇಕು. ಹ್ಞೂ ಸರಮ್ಮ, ಆಯ್ತು. ನಡಪ್ಪ, ನಡಿ ಒಳಕ. ಈಚೆಗೆ ಬರ್ಕೂಡ್ದಪ್ಪ ಚಿನ್ಮಯಕ್ಕೆ, ನಿಂಕ ತಿಳಿಯಲ್ಲ. ಬಂದವರುಂಟಾ? ಅಯ್ಯೋ, ಒಳ್ಳೆ ಹುಡುಗನ್ ನೀನು. ಬಟ್ಟೆಗೆಲ್ಲ ಕೊಟ್ಬಿಟ್ಟು ಬಂದದಲ್ಲ?
ಹ್ಞೂ, ಕೊಟ್ಬಿಟ್ಟು ಬಂದಿದ್ದೀನಮ್ಮ.
ನಮ್ಮ ಮಮ್ಮಿದು ಗೌನ್ ಕೊಡಿ ಅವ್ರಿಗೆ, ಹಾಕೊಳ್ಳಿ.
ಹ್ಞೂ, ನಿಮ್ಮ ಅಮ್ಮನು ಕ್ರಿಸ್ಮಸ್, ನಾವು ಹಿಂದೂಗಳು. ಹ್ಞೂ, ನಿಮ್ಮ ಅಮ್ಮನಂಗೆ ನಾವು ಗೌನ್ ಹಾಕೋಣಲ್ಲ, ಸೀರೆ ಉಟ್ಕೊಳೋದು. ಹ್ಞೂ, ನನ್ನ ಸೊಸೆ ಸೀರೆ ಉಟ್ಕೊಳೋದು. ನಿಮ್ಮ ಅಮ್ಮನಂಗೆ ಅದ್ಯಾವುದೋ ಒಂದು ಗುಬ್ರ ಹಾಕೊಂಬಿಟ್ಟಿದ್ಲಲ್ಲ ಗೊಂಜಿಲ. ಹ್ಞೂ, ಹಂಗಲ್ಲ ನಾವು ಹಿಂದೂಗಳು. ನಿಮ್ಮ ಅಮ್ಮನ ಕ್ರಿಸ್ಮಸ್ ಅವಳು, ಅದಕ್ಕೆ ಅದನ್ನ ಹಾಕಂತ ಇದ್ಲು ಲಂಗ.
ಪರವಾಗಿಲ್ಲ, ಇವ್ರಿಗೂ ಕೊಡಿ, ಗೌನ್ ಹಾಕೊಳ್ಳಿ. ಇನ್ನೇನ್ ಮಾಡ್ತೀರಾ? ಬಾಯಿ ಬಡ್ಕೊಂಡ್ರೆ ನೀವು ಮದ್ವೆ ನಿಲ್ಸಲ್ಲ. ಕೊಡಿ, ಗೌನ್ ಹಾಕೊಳ್ಳಿ.
ಲೇ, ಆ ಬುರ್ಕಂಡ್ ನಾವು ಹಾಕೋಣಲ್ಲೇ, ನಾವು ಹಿಂದೂಗಳೇ.
ನಂಗೆ ಕೋಪ ಬರ್ಸ್ಬೇಡ ತಿರೋಮಣಿ ಅಜ್ಜಿ.
ಹೋಗ, ಹುಣ್ಸೆ ಮತ್ತೆ ಕೂತ್ಕೋಗು. ಹ್ಞೂ, ಪಾಪ ತನಗಾದ್ಮೇಲೆ ಇಳಿದ್ಬಿಟ್ಟು ಬರಿಯ. ಇವಳ್ದೊಂದು. ಲೇ, ನೀನು ನಡೆಯಲ್ಲ ಒಳಕಲೆ. ಇವ್ರು ಎಷ್ಟು ಹೇಳಿದ್ರು ಕೇಳಲ್ಲ. ಮುಗೆ ಬಸ್ ನಂಗೆ ನಿಂತಿರ್ತಾನೆ.
ಛೇ, ಎಷ್ಟೊಂದು ಮೋಸ, ಎಷ್ಟೊಂದು ಮೋಸ, ನೀವೆಲ್ಲಾನು ಮೋಸ. ನಮ್ಮ ಮಮ್ಮಿಗೆ ಮೋಸ ಮಾಡ್ತಾ ಇದ್ದೀರಾ ನೀವೆಲ್ಲ.
ನಾನು ಹೇಳಿಲ್ಲೇನಾ, ಅವಳು ಬಟ್ಟೆಗಳೆಲ್ಲ ಬೆಂಕಿ ಹಾಕಾಕೋ, ಅವ್ಯಾವ ಬುರ್ಕಾಗ್ಲು ಅಂತ? ಹಾಕಿಲ್ಲ ನೀನು?
ಏ, ಮರ್ತೇ ಹೋಗ್ಬಿಟ್ನಲ್ಲ ಅಮ್ಮ.
ನಮ್ಮ ಮಮ್ಮಿ ಬಟ್ಟೆ ಏನಾದ್ರು ಬೆಂಕಿಗೆ ಹಾಕಿದ್ರೆ ನಾನ್ ಸುಮ್ಮನೆ ಇರಲ್ಲ ಅಷ್ಟೇ.
ಲೇ, ಅವ್ರು ಕ್ರಿಸ್ಮಸ್ ಅವ್ರ ಬಟ್ಟೆಗಳು ಹಾಕಂತಾರೆ, ನಾವು ಆ ಬಟ್ಟೆಗಳು ಹಾಕಣಲ್ಲೇ.
ನಮ್ಮ ಅಮ್ಮಮ್ಮ ಬರ್ಲಿ, ನಮ್ಮ ಅಮ್ಮಮ್ಮ ಬಂದ್ಮೇಲೆ ನಿಮ್ಗೆಲ್ಲ ಇದೆ ಗ್ರಾಚಾರ.
ನಿಮ್ಮ ಅಮ್ಮಮ್ಮನ ಅದ್ಯಾರೋ ಮುಸ್ಲಾನ್ ಕರ್ಕೊಂಡು ಓಡೋದ್ಲು, ಇನ್ನು ಬರಲ್ಲ.
ಓಡೋಗಿಲ್ಲ, ನಿಧಾನವಾಗಿ ಹೋಗಿರೋದು, ಬರ್ತಾರೆ ನಮ್ಮ ಅಮ್ಮಮ್ಮ.
ಬರ್ಲೋಗು. ಲೇ, ನೀನು ನಡಿಯ ಒಳಕ.
ತುರಮಣಿ ಅಜ್ಜಿ.
ಬತ್ತೀನಿರೆ, ಬತ್ತೀನಿರೋ. ನನಗೆ ಕೆಲ್ಸದ ಮೇಲೆ ಕೆಲಸ. ನೀನ್ ಕಂತಪುರನ ಕೇಳ್ಕೊಂಡು ಕುತ್ಕೊಳಕ್ ನಾನು ರೆಡಿಯಾಗಿಲ್ಲ ಇಲ್ಲಿ. ನಿಮ್ಮಪ್ಪನ ಬಿಡುಗ ನಿಂತವ್, ನಿಮ್ಮಪ್ಪನ ಕೇಳು. ನನ್ನ ಪ್ರಾಣ ತಿಂತಾಳೆ ಇವಳು, ಅವಳೆ ಇವಳು. ಮುಂದುವರಿಯುವುದು.